Hassan to Sakaleshpura ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತಪ್ಪಿದ ಅನಾಹುತ. ಐವರು ಮಲಗಿದ್ದ ಶೆಡ್ಗೆ ಸಿಮೆಂಟ್ ಲಾರಿ ನುಗ್ಗಿದೆ. ಐವರ ಸ್ಥಿತಿಯು ಕೂಡ ಗಂಭೀರವಾಗಿದೆ. ಹಾಸನ ಜಿಲ್ಲೆ sakaleshapura ತಾಲೂಕಿನ ಬಾಳ್ಳುಪೇಟೆಯಲ್ಲಿ ಘಟನೆ ನಡೆದಿದೆ. sakaleshapura ದಿಂದ ಹಾಸನದ ಕಡೆಗೆ ಬರ್ತಿದ್ದಂತ ಸಿಮೆಂಟ್ ಲಾರಿ ಇದಾಗಿದೆ. ದಾರಿ ಕಾಣದೆ ಮಲಗಿದ್ದ ವ್ಯಕ್ತಿಗಳ ಮೇಲೆ ಏಕಾಏಕಿಯಾಗಿ ಲಾರಿ ನುಗ್ಗಿಬಿಟ್ಟಿದೆ. ಅಪಘಾತದ ಸ್ಥಳದಲ್ಲಿ ಬಾಳ್ಳುಪೇಟೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಲಾರಿ ಚಾಲಕನ ಅಜಾಗರೂಕತೆಗೆ ಈ ಅಪಘಾತಕ್ಕೆ ಕಾರಣ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ನೋಡಿ, ನೀವು ನೈಟ್ ಅಥವಾ ಅರ್ಲಿ ಮಾರ್ನಿಂಗ್ ಮುಂಜಾನೆ ಅಂತಂದ್ರೆ ಬಹಳ ಫಾಗ್ ಇರುತ್ತೆ, ಇವಾಗ ಬಹಳ ಮಂಜಿರತ್ತೆ. ಆದರೂ ಈ ಲಾರಿಯವರು ಹೇಗೆ ಬೇಕು ಆ ಗಾಡಿಯನ್ನು ಓಡಿಸ್ತಾರೆ, ಓವರ್ ಸ್ಪೀಡ್ನಲ್ಲಿ ಇರ್ತಾರೆ. ಇಷ್ಟು ಅಮಾಯಕ ಜೀವಗಳು ಹೋಗೋದು ಹೀಗೇನೆ. ಇದು ಹಾಸನ ಟು sakaleshapura ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಘಟನೆ ನಡೆದಿರುವಂಥದ್ದು. ಪಾಪ ಐವರು ಮಲಗಿದ್ರು, ಆ ಶೆಡ್ಗೆನೆ ಈ ಸಿಮೆಂಟ್ ಲಾರಿ ನುಗ್ಗಿಬಿಟ್ಟಿದೆ. ಐವರ ಸ್ಥಿತಿಯು ಕೂಡ ಗಂಭೀರ ಆಗಿದೆ. ಹಾಸನ ಜಿಲ್ಲೆ sakaleshapura ತಾಲೂಕಿನ ಬಾಳ್ಳುಪೇಟೆಯಲ್ಲಿ ಘಟನೆ ನಡೆದಿದೆ. ಓವರ್ ಸ್ಪೀಡ್ನಲ್ಲಿ ಇದ್ರು ಅಂತ ಕಾಣುತ್ತೆ, ಹಾಗೆ ಈ ಘಟನೆ ನಡೆದಿರುವಂಥದ್ದು. ಐವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಬಟ್ ಐವರ ಸ್ಥಿತಿಯು ಕೂಡ ಗಂಭೀರವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ದಾರಿ ಕಾಣಿಸಿಲ್ಲ, ದಾರಿ ಕಾಣದೆ ಮಲಗಿದ್ದ ವ್ಯಕ್ತಿಗಳ ಮೇಲೆ ಏಕಾಏಕಿಯಾಗಿ ಲಾರಿ ನುಗ್ಗಿರೋದು. ಒಂದು ಓವರ್ ಸ್ಪೀಡ್ನಲ್ಲಿ ಇರ್ತಾರೆ, ಇನ್ನೊಂದು ಮಂಜು. ಈಗ ಚಳಿ ಆಗಿರುವಂಥ ಹಿನ್ನೆಲೆಯಲ್ಲಿ ಸಿಕ್ಕಾಪಟ್ಟೆ ಮಂಜಿರುತ್ತೆ, ರೋಡೇ ಕಾಣಿಸ್ಕೊಳ್ಳಲ್ಲ. ಇನ್ನೊಂದು ಕಡೆಯಲ್ಲಿ ನಿದ್ದೆಯ ಮಂಪರಿದ್ರು ಕೂಡ ಇರಬಹುದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಕ್ಸಾಕ್ಟ್ ಆಗಿದಂಥ ಮಾಹಿತಿ ಲಭ್ಯವಾಗಬೇಕಾಗಿದೆ. ಬಟ್ ತೀರಾ ಸ್ಪೀಡ್ನಲ್ಲಿ ಲಾರಿಯವರು ಗಾಡಿ ಓಡಿಸೋದಂತೂ ಸತ್ಯ.